ಮೊದಲನೇ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಎ ಐದು ಬಣ್ಣಗಳು, ಬಿ ಏಳು ಬಣ್ಣಗಳು, ಸಿ ಒಂಬತ್ತು ಬಣ್ಣಗಳು, ಡಿ ಹತ್ತು ಬಣ್ಣಗಳು. ಉತ್ತರ ಬಿ ಏಳು ಬಣ್ಣಗಳು. ತೆಂಗಿನ ಮರಗಳು ಯಾವ ಹವಾಮಾನದಲ್ಲಿ ಬೆಳೆಯುತ್ತವೆ? ಎ ಬಿಸಿ, ಬಿ ತಂಪಾದ, ಸಿ ಮಳೆಗಾಲ, ಡಿ ಪ್ರತಿ ಹವಾಮಾನ. ಉತ್ತರ ಎ ಬಿಸಿ. ಮೂರನೇ ಪ್ರಶ್ನೆ, ಮಾನವನ ರಕ್ತವನ್ನು ಎಷ್ಟು ದಿನ ಸಂಗ್ರಹಿಸಬಹುದು? ಎ ನಲವತ್ತೆರಡು ದಿನಗಳವರೆಗೆ, ಬಿ ಇಪ್ಪತ್ತೈದು ದಿನಗಳವರೆಗೆ, ಸಿ ಮೂವತ್ತೈದು ದಿನಗಳವರೆಗೆ, ಡಿ ಹನ್ನೆರಡು ದಿನಗಳವರೆಗೆ. ಉತ್ತರ ಎ ನಲವತ್ತೆರಡು ದಿನಗಳವರೆಗೆ. ನಾಲ್ಕನೇ ಪ್ರಶ್ನೆ, ಶ್ವಾಸಕೋಶವನ್ನು ಆರೋಗ್ಯವಾಗಿಡಲು ಯಾವ ಜ್ಯೂಸ್ ಪ್ರಯೋಜನಕಾರಿ? ಎ ಬಾಳೆಹಣ್ಣು ಜ್ಯೂಸ್, ಬಿ ದಾಳಿಂಬೆ ಜ್ಯೂಸ್, ಸಿ ದ್ರಾಕ್ಷಿ ಜ್ಯೂಸ್, ಡಿ ಕ್ಯಾರೆಟ್ ಜ್ಯೂಸ್. ಉತ್ತರ ಡಿ ಕ್ಯಾರೆಟ್ ಜ್ಯೂಸ್. ಐದನೇ ಪ್ರಶ್ನೆ, ಯಾವ ದೇಶದ ಹುಡುಗಿಯನ್ನು ಮದುವೆಯಾದರೆ ಸರ್ಕಾರಿ ಕೆಲಸ ಸಿಗುತ್ತದೆ? A Iceland, B Singapore, C Indonesia, D Kuwait. ಉತ್ತರ ಎ ಐಸ್ಲ್ಯಾಂಡ್. ಆರನೇ ಪ್ರಶ್ನೆ, ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಎ ಅನಾನಸ್ ರಸ, ಬಿ ಕಬ್ಬಿನ ರಸ, ಸಿ ದ್ರಾಕ್ಷಿ ರಸ, ಡಿ ಸೇಬು ರಸ. ಉತ್ತರ ಬಿ ಕಬ್ಬಿನ ರಸ. ಏಳನೇ ಪ್ರಶ್ನೆ, ಯಾವ ಹಕ್ಕಿ ತನ್ನ ಮೆದುಳಿನ ಅರ್ಧ ಭಾಗವನ್ನು ನಿದ್ರಿಸಬಲ್ಲದು? ಎ ಕೋಳಿ, ಬಿ ಗಿಳಿ, ಸಿ ಹದ್ದು, ಡಿ ಬಾತುಕೋಳಿ. ಉತ್ತರ ಡಿ ಬಾತುಕೋಳಿ. ಎಂಟನೇ ಪ್ರಶ್ನೆ, ಮನುಷ್ಯರ ಹಾಗೆ ಬೊಕ್ಕುತಲೆ ಬರುವ ಪ್ರಾಣಿ ಯಾವುದು? ಎ ಗೊರಿಲ್ಲಾ, ಬಿ ಕೋತಿ, ಸಿ ಕರಡಿ, ಡಿ ಸಿಂಹ. ಉತ್ತರ ಬಿ ಕೋತಿ. ಒಂಬತ್ತನೇ ಪ್ರಶ್ನೆ, ಆರೋಗ್ಯವಂತ ಮಾನವನ ಕಣ್ಣು ಎಷ್ಟು ದೂರ ನೋಡಬಲ್ಲದು? ಎ ಇಪ್ಪತ್ತೈದು ಕಿಲೋಮೀಟರ್, ಬಿ ಇಪ್ಪತ್ತು ಕಿಲೋಮೀಟರ್, ಸಿ ಹತ್ತು ಕಿಲೋಮೀಟರ್, ಡಿ ಐದು ಕಿಲೋಮೀಟರ್. ಉತ್ತರ ಬಿ ಇಪ್ಪತ್ತು ಕಿಲೋಮೀಟರ್. ಹತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ನೋಟುಗಳು ಕೆಲಸ ಮಾಡುತ್ತವೆ? A Australia, B Sri Lanka, B Bharat, D Indonesia. ಉತ್ತರ ಎ ಆಸ್ಟ್ರೇಲಿಯಾ. ಹನ್ನೊಂದನೇ ಪ್ರಶ್ನೆ, ಲೀಟರ್ ಗಟ್ಟಲೆ ರಕ್ತವನ್ನು ತಯಾರು ಮಾಡುವ ಆಹಾರ ಯಾವುದು? ಎ ಬೀಟ್ರೂಟ್, ಬಿ ಖರ್ಜೂರ, ಸಿ ಪಾಲಕ್, ಡಿ ದಾಳಿಂಬೆ.
ಉತ್ತರ ಎ ಬೀಟ್ರೂಟ್. ಹನ್ನೆರಡನೇ ಪ್ರಶ್ನೆ, ಯಾವ ದೇಶದ ಜನರು ಚಿನ್ನದ ಬಟ್ಟೆಗಳನ್ನು ಧರಿಸುತ್ತಾರೆ? A Cambodia, B Bharat, C Japan, D Russia. ಉತ್ತರ ಬಿ ಭಾರತ. ಹದಿಮೂರನೇ ಪ್ರಶ್ನೆ, ಜಾಸ್ತಿ ಮೂಳೆಗಳು ಇರದೇ ಇರುವ ಮಾಂಸ ಯಾವುದು? ಎ ಗೋಮಾಂಸ, ಬಿ ಮೇಕೆ ಮಾಂಸ, ಸಿ ಕೋಳಿ ಮಾಂಸ, ಡಿ ಹಂದಿ ಮಾಂಸ. ಉತ್ತರ ಡಿ ಹಂದಿ ಮಾಂಸ. ಹದಿನಾಲ್ಕನೇ ಪ್ರಶ್ನೆ, ರೈಲಿನ ಹಾರ್ನ್ ಎಷ್ಟು ದೂರ ಕೇಳಿಸುತ್ತದೆ? ಎ ಒಂದು ಕಿಲೋಮೀಟರ್, ಬಿ ಆರು ಕಿಲೋಮೀಟರ್, ಸಿ ಒಂಬತ್ತು ಕಿಲೋಮೀಟರ್, ಡಿ ಹನ್ನೆರಡು ಕಿಲೋಮೀಟರ್. ಉತ್ತರ ಬಿ ಆರು ಕಿಲೋಮೀಟರ್. ಹದಿನೈದನೇ ಪ್ರಶ್ನೆ, ಯಾವ ದಿನದಂದು ಭೂಮಿಯು ಸೂರ್ಯನಿಂದ ಅತ್ಯಂತ ದೂರದಲ್ಲಿದೆ? ಎ ಹತ್ತು ಜೂನ್, ಬಿ ನಾಲ್ಕು ಜುಲೈ, ಸಿ ಐದು ಆಗಸ್ಟ್, ಡಿ ಇಪ್ಪತ್ನಾಲ್ಕು ಡಿಸೆಂಬರ್. ಉತ್ತರ ಬಿ ನಾಲ್ಕು ಜುಲೈ.
ಮಾಂಸದ ಜೊತೆಗೆ ಈರುಳ್ಳಿ ತಿಂದರೆ ಯಾವ ಕಾಯಿಲೆ ಬರುತ್ತದೆ? A allergy, B cancer, C ಮಧುಮೇಹ, ಡಿ ಹೃದಯ ರೋಗ. ಉತ್ತರ ಎ ಅಲರ್ಜಿ. ಯಾವ ಬೀಜಗಳನ್ನು ತಿನ್ನುವುದರಿಂದ ಕಣ್ಣಿನ ದೃಷ್ಟಿ ಸುಧಾರಿಸುತ್ತದೆ? ಎ ಕಡಲೆಕಾಯಿ, ಬಿ ಬಾದಾಮಿ, ಸಿ ಪಿಸ್ತಾ, ಡಿ ಗೋಡಂಬಿ. ಉತ್ತರ ಮೇಲಿನ ಎಲ್ಲವೂ. ಕ್ರೀಮ್ ತಿಂದ ನಂತರ ನೀರು ಕುಡಿದರೆ ದೇಹದ ಯಾವ ಭಾಗಕ್ಕೆ ಹಾನಿಯಾಗುತ್ತದೆ? ಎ ಹೊಟ್ಟೆ, ಬಿ ಹಲ್ಲುಗಳು, ಸಿ ಮೂತ್ರಪಿಂಡ, ಡಿ ಯಕೃತ್. ಉತ್ತರ ಬಿ ಹಲ್ಲುಗಳು. ತಲೆ ಹೊಟ್ಟಿಗೆ ಮುಖ್ಯ ಕಾರಣವೇನು? ಎ ಶಿಲೀಂಧ್ರ ಸೋಂಕು, ಬಿ ತಣ್ಣೀರಿನಲ್ಲಿ ಸ್ನಾನ, ಸಿ ಒತ್ತಡದಿಂದಾಗಿ, ಡಿ ಬಿಸಿ ನೀರಿನಲ್ಲಿ ಸ್ನಾನ. ಉತ್ತರ ಎ ಶಿಲೀಂಧ್ರ ಸೋಂಕು. ಅನಿಲವನ್ನು ಕಡಿಮೆ ಮಾಡಲು ತಿನ್ನುವ ಮೊದಲು ಏನು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ನೀರು, ಸಿ ಚಹಾ, ಡಿ ಬಿಸ್ಕೆಟ್ಗಳು. ಉತ್ತರ ಬಿ ನೀರು. ಅತಿ ಹೆಚ್ಚು ಅಣುಬಾಂಬ್ಗಳನ್ನು ಹೊಂದಿರುವ ದೇಶ ಯಾವುದು? A Bharat, B Bangladesh, C China, D Russia.
ಉತ್ತರ ಡಿ ರಷ್ಯಾ. ನಾವು ಎಷ್ಟು ಬಾರಿ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದು? ಎ ಮೂರು ಬಾರಿ, ಬಿ ನಾಲ್ಕು ಬಾರಿ, ಸಿ ಐದು ಬಾರಿ, ಡಿ ಎರಡು ಬಾರಿ. ಉತ್ತರ ಎ ಮೂರು ಬಾರಿ. ಯಾವ ತರಕಾರಿ ತಿಂದರೆ ದೇಹದಲ್ಲಿ ರಕ್ತದ ಕೊರತೆಯಾಗುವುದಿಲ್ಲ? ಎ ಪಾಲಕ್ ಸೊಪ್ಪು, ಬಿ ಪುದೀನ, ಸಿ ಎಲೆಕೋಸು, ಡಿ ಬೀಟ್ರೂಟ್. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ಪ್ರಾಣಿಯನ್ನು ಔಷಧಕ್ಕಾಗಿ ಬಳಸಲಾಗುತ್ತದೆ? ಎ ಹಂದಿ, ಬಿ ಹಸು, ಸಿ ಕೋಳಿ, ಡಿ ಕುರಿ. ಉತ್ತರ ಎ ಹಂದಿ. ಯಾವುದು ತಿನ್ನುವುದರಿಂದ ಸ್ನಾಯುಗಳನ್ನು ಎಂದಿಗೂ ನೋಯಿಸುವುದಿಲ್ಲ? ಎ ಬೇಯಿಸಿದ ಮೊಟ್ಟೆ, ಬಿ ಹಾಲು, ಸಿ ತರಕಾರಿಗಳು, ಡಿ ಮಾಂಸ. ಉತ್ತರ ಎ ಬೇಯಿಸಿದ ಮೊಟ್ಟೆ. ಯಾವ ಎಲೆ ತರಕಾರಿ ಕೂದಲು ಉದುರುವುದನ್ನು ನಿಲ್ಲಿಸುತ್ತದೆ? ಎ ಗಂಗೂರು ಸೊಪ್ಪು, ಬಿ ಹುಣಸೆ ಚಿಗುರು, ಸಿ ಮೆಂತ್ಯ ಸೊಪ್ಪು, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ನೀವು ದಪ್ಪ ಆಗಲು ಯಾವ ಆಹಾರ ತಿನ್ನಬೇಕು? ಎ ಸಿಹಿ ಆಲೂಗಡ್ಡೆ, ಬಿ ಆಲೂಗಡ್ಡೆ chips, C ice cream, D pizza. ಉತ್ತರ ಮೇಲಿನ ಎಲ್ಲವೂ. ಭಾರತದ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಮೊದಲ ಚಲನಚಿತ್ರ ನಟ ಅಥವಾ ನಟಿ ಯಾರು? A Shri Ramachandran, B Jayalalithaa, C N T Rama Rao, D ಮೇಲಿನ ಯಾವುದೂ ಅಲ್ಲ. ಉತ್ತರ ಎ ಶ್ರೀ ಜಿ ರಾಮಚಂದ್ರನ್. ಯಾವ ಹಾವು ತನ್ನದೇ ಆದ ಗೂಡನ್ನು ಕಟ್ಟುವ ಏಕೈಕ ಹಾವು? ಎ ಕಾಳಿಂಗಸರ್ಪ, ಬಿ ಅವರಾಣಿ, ಸಿ ಹೆಬ್ಬಾವು, ಡಿ ನಾಗರಹಾವು. ಉತ್ತರ ಎ ಕಾಳಿಂಗಸರ್ಪ. ರಾತ್ರಿಯಲ್ಲಿ ಯಾವ ಮರದ ಕೆಳಗೆ ಮಲಗುವುದು ಅಪಾಯಕಾರಿ? ಎ ಬೇವಿನ ಮರ, ಬಿ ಆಲದ ಮರ, ಸಿ ತೆಂಗಿನ ಮರ, ಡಿ ಅಡಿಕೆ ಮರ. ಉತ್ತರ ಬಿ ಆಲದ ಮರ. ಯಾವ ಪಕ್ಷಿ ತನ್ನ ಬಣ್ಣವನ್ನು ಬದಲಿಸುತ್ತಾ ಇರುತ್ತದೆ? ಎ ಸುರುಕಾವು ಪಕ್ಷಿ, ಬಿ ಪಾರಿವಾಳ, ಸಿ ಕೋಗಿಲೆ, ಡಿ ನವಿಲು.
ಉತ್ತರ ಎ ಸುರ್ಕಾವ್ ಪಕ್ಷಿ. ಅತಿ ಹೆಚ್ಚು ಮೊಬೈಲ್ಗಳನ್ನು ತಯಾರಿಸುವ ದೇಶ ಯಾವುದು? A China, B Bhutan, C America, D Japan. ಉತ್ತರ ಎ ಚೀನಾ. ಕಡಿಮೆ ನೀರು ಇರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಯಾವ ಬೆಳೆಯನ್ನು ಬೆಳೆಸುತ್ತಾರೆ? ಎ ಬಾಳೆಗಿಡ, ಬಿ ಜೋಳ, ಸಿ ಕಬ್ಬು, ಡಿ ಭತ್ತ. ಉತ್ತರ ಬಿ ಜೋಳ.